ಇವ ತಾಳೆ ಇದೇನ ಹಿಂಗಂತ ನಾಯಿಗೆ ಕಳಿಸ್ಕೊಳ್ರು ಇವು ತಾಳೆ.
ಬಾ ಬಾ, ಏ ಬಾ, ಏನಾಯ್ತು ಕಡೆ ಕರ.
ಏಯ್ ಏಯ್ ಕುಂಕುರು. ಏಯ್ ಬರ್ತತಿ.
ಏ ಸುಮ್ಕೂರು ಆದ್ರೆ ಸುಮ್ಮನಿರ್ತದ ಅದು.
ಇದೇ ಶಾಂತ ಮನೆ.
ಹ್ಞೂ, ಅದೇ ಶಾಂತ ಆಂಟಿ ಮನೆ.
ಚೆನ್ನಾಗಿತ್ತಲ್ಲ.
ಚೆನ್ನಾಯ್ತಾ? ಯಪ್ಪ.
ನಿಮ್ಮನೆ ಅಷ್ಟು ಚೆನ್ನಾಗಿಲ್ಲಪ್ಪ ಶಾಂತ ಆಂಟಿ ಮನೆ ನಮ್ಮನೆ.
ನಿಮ್ಮನೆ ಚೆನ್ನಾಗೈತೆ ಎಲ್ಲರ ಮನೆಗಿಂತ. ಅದು ತಾಯಿವಾ.
ಅಯ್ಯೋ, ಇವ್ರದೊಂದು ಕಾಟುವ ನನಗೆ ತಾಳವತ್ತ ಹಿಂಗೆ ಗೊತ್ತಿಲ್ಲ ತಡ್ಸ್ಕೊಂಡ್ ಪಾಟಿಲ್ಲ.
ಯಾಕೆ ಬೀಳ್ತೀನಿ ನಡಿ. ಹಾಲು ಇಲ್ಲೇ ಹಿಡ್ಗಡಮ್ಮ, ನಿಂತ್ಕಿಡು.
ತಿನ್ನಕ್ಕೊಳಲ್ವಾ? ಬೇಗನೆ ಹೋಗ್ತದಾ? ರೊಟ್ಟಿಗೆ ಎಷ್ಟು ಕೊಳ್ಳ ಮಗ.
ಇಲ್ಲ ತಾವ್ ರೊಟ್ಟಿ ನಿಮ್ಮನೆ
ಒಲೆ ರೊಟ್ಟಿ.
ನೋಡುವ ನಮ್ಮ ಮನೆ.
ಚೆನ್ನಾಗಿರ್ಕಣ
ಓ ಅಯ್ಯೋ ದೇವ್ರೆ.
ಶಾಂತ ನಿಮ್ಮಷ್ಟು ಶಾಂತ ಮನೆ ನಮ್ಮನೆವೇ ನಿನ್ನ ನಿಮ್ಮನೆ ಅಷ್ಟು ಚೆನ್ನಾಗಿಲ್ಲ ಬರವ ಅಂದೆ.
ಮಚ್ಚ ಮನೆ.
ಹಾ, ನಮ್ ನೋಡು ಹೆಂಗೈತೆ.
ಚೆನ್ನಾಗಿ ಕಣೆ ಹತ್ತದ್ಲಲ್ಲ.
ಚೆನ್ನಾಗಿರ್ತಂತ.
ಬತ್ಲು ಮನೆ ಉಂಟೋಯ್ತೈತೆ.
ಎಲ್ಲಿ ಉಂಟೈತೆ?
ಅಯ್ಯೋ
ಚೆನ್ನಾಗಿರ್ತಂತ.
ಗೋಡೆ.
ನಮ್ದು ಹಿಂಗೆ
ಹಳೆ ಮನೆ ನಮ್ದು. ಎಲ್ಲ ರೀಲ್ಸ್ ನೋಡ್ಬಿಟ್ಟು ನಮ್ಮ ಅಮ್ಮನ ಅಂತ ಹಾಕ್ಯಾರ ನಿಮ್ನ.
ಕಟ್ಕೊಂಡು.
ಹೌದಾ? ಕಮೆಂಟ್ ನೋಡಾರಲ್ಲವ, ಶಾಂತ ಆಂಟಿಯಾರ ಅಮ್ಮನ ನಿನ್ನು ಅಂತಾರಂತೆ.
ನಮ್ಮೂಟ.
ಹ್ಞೂ ನೀವೇ ಹ್ಞೂ ಅಂತ ಹಾಕಿ ಇತ್ಲಿಂದ.
ಕಮೆಂಟಲ್ಲಿ.
ಅದು ಹ್ಞೂ ಅಂತ ಹಾಕಿ.
ಸ್ಟಿಕ್ಕರ್ ಅದೆಂತದಿಕ್ಕಿದ್ಯಾವ?
ಹುಡುಗಿಯೆಲ್ಲ ಡಿಸೈನ್.
ಅಯ್ಯೋ, ಎಂತದ ಕೊಟ್ಲವ ಇವಳು.
ನಿನ್ನ ನೀನು ಕೆತ್ತಿಲ್ಲವ. ಸೀರೆ ಮ್ಯಾಚಿಂಗ್ ಕೆಡಿರೋ ನೋಡಿ, ಸೀರೆ ಕರೆಕ್ಟಾಗಿ ಕೆಡಳೆ.
ಹಾಕಿರ್ ಶೀತವೇ ತೂತಾಗೈತೆ ಅವೇ ಯಾವ ತರ್ಬೇಕಣೆ.
ನೀವು ಹೇಳ್ತಲ್ಲ ಇದ್ರ 6 ತಿಂಗಳಿದ್ದು.
ಅಲ್ಲಿ ಕುಕ್ಕರ್ ಹೋಗೈತಂದಲ್ಲ.
ರೊಟ್ಟಿ ಆಡ್ತಾವಲ್ಲ ತಗೋ, ಏನೂ ಹಾಕಲ್ಲ.
ಇದನ್ನ ಹಿಂಗ್ ಮಾಡಿದ್ರಲ್ಲ ಈ ಥರ.
ಅದು ಅವರೇ ಮಾಡಿರೋದು ಇದು ಒಲೆಯರು.
ಏನ
ಹೂ ಕಮ್ಮಿ ಊರಿಗೆ ಬರಲಿ ಅಂತ.
ಉರಿ ಒಗಲ್ಗೆ ಹೋಗೈತೆ ಅಂತ.
ಈಗ ಮತ್ತೆ ವರ್ಷ ಹಾಕಿಸ್ತಾವಲ್ಲ.
ಇಲ್ಲ, ಆಗ ಹಾಕ್ಸಿದೆ ಬೇರೆದಾಗ.
ಚೆನ್ನಾಗಿತ್ತು.
ನಾವು ಹೋಗ್ಬೇಕು, ಟೈಮ್ ಆಯ್ತಂತ.
ಈಗ ಇಲ್ಲಿ ಇದ್ರ ಮೇಲೆ ಮನ್ಕೆ ಚೆನ್ನಾಗಿತ್ತು.
ಏನಂದ ಯಶೋದಮ್ಮ?
ಹಾಕಂಟಿ.
ಅವ್ನ ಹುಡುಗ ಮನಿಕೆತನ ಅಲ್ಲಿ.
ಯಶೋದಮ್ಮ ಏನಂದ್ಲ?
ಚೆನ್ನಾಗಿತ್ತಂದ್ರೆ ಈ ಬಟ್ಟೆ ಒಗೆ ಇದು ಮಾಡೋದಂತಂದಿದೀಯ.
ಹ್ಮ್.
ಅಯ್ಯೋ ತಗ್ತೈತೆ.
ಕೊಡೆ ಅವ್ರಿಗೆ ತಿನ್ಲಿ ಎಲ್ಲರಿಗೆ.
ಬಾ ತಿನ್ನನ ಎಲ್ಲ,
ಏ ಆಯ್ತು.
ಇದನ್
ಬಾ ಒಟ್ಟಿಗೆ ತಿನ್ನನ.
ನಿಮ್ಮ ಮನೆಯವ್ರು ತಿನ್ನೋದು ನಿಮ್ಮ ಗೌಡ್ರು.
ಗೌಡ್ರೆಲ್ಲ ಅವ್ರೆ ಕೊಪ್ಳಿಗೆ ಹೋಗ್ಯಾರೆ.
ತಿನ್ನಕ್ಕೆ
Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶಾಂತ ಆಂಟಿ ಮನೆಗೆ ತಿಂಡಿಗೆ ಬಂದಿದ್ದೀವಿ. ಆಂಟಿ ಏನು ಮಾಡ್ಬಿಡಿ, ಮನೇಲಿ ಇಲ್ಲೇ ಬನ್ನಿ ಅಂತ ಅಂದರು. ದೊಡ್ಡಮ್ಮ ಇವತ್ತೇ ಫಸ್ಟು ಆಂಟಿ ಮನೆಗೆ ಬಂದಿರೋದು. ಇವರೆಲ್ಲ ಇದ್ರಲ್ಲ ಅಂತ ಅಂದ್ಬಿಟ್ಟು ಆಂಟಿ ತಿಂಡಿ ಅಲ್ಲೇ ಮಾಡ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ಹೋಗಿದ್ರು. ಸೋರೆಕಾಯಿ ಪಲ್ಯ ಮತ್ತು ರೊಟ್ಟಿನ ಹಾಕ್ತಾ ಇದ್ದಾರೆ. ಸೋರೆಕಾಯಿನ ನಮ್ಮ ಅಮ್ಮ ಊರಲ್ಲಿ ಬೆಳೆದಿದ್ದು. ನಾನು ಹೋಗಿದ್ನಲ್ವ, ಆವಾಗ ತಗೊಬಂದಿದ್ದೆ. ನನಗೆ ಮತ್ತು ಆಂಟಿಗೆ ನನ್ನ ತಂಗಿನೂ ಕೂಡ ತಗೊಂಡು ಹೋದ್ಲು.
ಇತ್ತಲ್ಲ ಅಂತ ಅಂದ್ಬಿಟ್ಟು ಇವಾಗ ಪಲ್ಯ ಮಾಡಿಬಿಟ್ಟು ರೊಟ್ಟಿನ ಹಾಕ್ತಾ ಇದ್ದಾರೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮತ್ತು ಅಮ್ಮ ಹಾಸನ್ಗೆ ಹೋಗಬೇಕು. ನಮ್ಮ ರಿಲೇಟಿವಲ್ಲಿ ಒಂದು ಪಾಪು ಆಗಿದೆ, ಅವ್ರನ್ನ ನೋಡ್ಕೊಬರೋದಕ್ಕೆ ಹೋಗಬೇಕು. ಇವತ್ತು ಪ್ರಮೋಷನ್ ಇಲ್ಲ, ನಾಳೆ ಇರೋದು. ಹಾಗಾಗಿ ಅದೇ ಹೇಳಿದ್ನಲ್ವ ಲಾಸ್ಟ್ ವ್ಲಾಗಲ್ಲಿ ಸಂಗೀತ ಶಾಪಿಂಗ್ ಮಾಲ್ದು ಪ್ರಮೋಷನ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಒಂದು ದಿವಸ ಬಿಟ್ಟು ಒಂದು ದಿವಸ ಹೋಗಬೇಕು, ಅದು ನಾಳೆ ಇರೋದು. ಇವತ್ತು ಫ್ರೀ ಇದ್ನಲ್ಲ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ದೊಡ್ಡಮ್ಮನ ಆಂಟಿ ಜೊತೆ ತೋಟದ ಹತ್ರ ಕಳಿಸ್ತೀನಿ. ದೊಡ್ಡಮ್ಮ ಮತ್ತು ನನ್ನ ಮಗಳನ್ನ ಇಬ್ಬರೂ ಕೂಡ. ನನ್ನ ಮಗ ಇಲ್ಲೇ ಆಟಾಡ್ಕೊಂಡಿರ್ತಾನೆ, ನನ್ನ ತಂಗಿ ಮಗ, ನಾನು ಮತ್ತು ನಮ್ಮಮ್ಮ ಮೂರು ಜನ ಕೂಡ ಹೋಗ್ತೀವಿ. ನಮ್ಮ ಅತ್ತೆ ಬರ್ತಿದ್ದಾರೆ, ನಮ್ಮ ಅಣ್ಣನಹಳ್ಳಿ ಅತ್ತೆ. ಅವರು ಅಲ್ಲಿ ಉದಯಪುರಕ್ಕೆ ಬರ್ತಾರೆ, ನಾವು ಈ ಕಡೆಯಿಂದ ಹೋಗ್ತೀವಿ. ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀವಿ.
ಯಾವೇ ತರ್ಬೇಕು ಮೊದ್ಲು.
ತಿಳಿತೀನ?
ತಾಳ್ ತಿಂದನ ಆಗ್ತಾಳೆ.
ಆಕಾಯ್ತು, ನೀನು ಕೂತ್ಕೋ, ನೀನು ಇಲ್ಲೇ ನಾನು ತಿಂತೀವಿ.
ನೀ ಮಾತ್ರ ಆಡ್ತೀಯವ ನೀನು ಕತೆಗೆ. ಅಯ್ಯೋ ದೊಡ್ಡ.
ಆಯ್ತು, ತಿಂಡಿ ತಿಂದ್ರ ನೀವು ಹೋಗಿ ಆಚೆಗೆ.
ಅಲ್ಲೇ.
ಚಾಪೆ ಬೇಡ ಬರಂಟಿ.
ಅಲ್ಲೇ.
ಇಲ್ಲಿ ನೀರು ತಗೋತೀನಿ.
ಅಯ್ಯೋ, ಕೈ ತೊಳೆದಿಲ್ವಾ?
ನೀನು ತಿನ್ನೋ ತಿಂಡಿ ರೊಟ್ಟಿ.
ನನ್ನ.
ತಿನ್ನು ನೀನು. ನಿಂಗೆ ಕೊಡಲ್ಲವಲ್ಲ, ಉಗಿದ್ಬಿಟ್ಟೈತಿಯ, ಕೊಟ್ಟು ಉಗ್ದೋಯ್ತು.
ನೋಡಲಿ ಹೆಂಗ ಆಡ್ತವೆ.
ಏ ತಾಳಿರ್ಲ, ಯಾಕಂಗಾಡ್ತಾವ ಸುಮ್ನೆ.
ಯಾಕೆ ಎಷ್ಟೊತ್ತಿಗೆ ಕಳೀತದೆ ನಾನು ಹೇಳ್ತೀನಿ. ಹಾಂ, ಕುಳ್ಳು ಕಳ್ಸಕ್ಕೆ.
ಅಂತ.
ಇದೇ ನಂಗೆ ಕೊಡ್ತೀಯಲ್ಲ.
ಸ್ಕೂಲ್.
ತಿನ್ನು, ನಿಂಗೆ ಇಷ್ಟದ.
ಬರೀ ಕೊಳೆ.
ಪಲ್ಯ ಪಲ್ಯ.
ಏ ತೆಗಿ, ಇದೇ ನಿಂಗೆ ಕೊಡ್ತಲ್ಲ ಇನ್ನು.
ತಿನ್ನಿ, ಮಧ್ಯಾಹ್ನಕ್ಕೆ ಊಟ ಇಲ್ಲಕಂತ ತಿನ್ನಿ.
ತೆಗಿ ನೀನು ಎಲ್ಲ.
ಏ ತೆಗಿ, ಎರಡನ್ನು ಕೊಡಕೋತಾಳೆ ಯಾರೋ ಯೋನಂತಾರೆ.
ಇವನಂತಾರೆ ಅವ ಅಮ್ ತಿನ್ನೋದೇ ಅಷ್ಟು ಅನ್ನೋದು.
ನೀನು ಮನೇಲಿ ಇದ್ದಿದ್ರೆ ಡಬಲ್ ತಿಂತೀಯ ಇಲ್ಲೇ.
ಹ್ಞೂ, ನಾನು ಯಾವ ತಿನ್ನಕ್ ಕೂತಾಗ ಓ ಕೋಳಿ.
ತಗೊಳ್ಳಿ ಇಲ್ಲೇ.
ಏ ಬೇಡ ಬೇಡ, ಹಾಕ.
ಹೋಗಲ್ ಚಿಟ್ಟಿತ.
ಹೋಗಿ ಇಲ್ಲ ಹೋಗ್ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹೋಗು.
ನಿನಗೆ ಯಾಕೆ?
ಏ ಕೊಡು.
ತಿಂತಾರ ಇಷ್ಟು
ತಿಂದಳೆ ಕಣ್ಮಿ.
ತಿಂತಾನೆ ಎಲ್ಲ ತಿನ್ನುವಾಗ ಅದಕ್ಕೂ ತಿನ್ನಂಗೈತೆ.
ಅವ್ನು ಯಾಕೆ ತಿನ್ನಿಸ್ತಾ ಇದೀಯ? ಅವ್ನು ದೊಡ್ಡ ಚಿಕ್ಕವನ?
ಹಂಗೆ ಹ್ಞೂ ತಲೆ ನೋಡಿ ಅದಕ್ಕೆ.
ಒಂದ್ ತಿಂಗಳು ಪಾಪು.
ಒಂದ್ ತಿಂಗಳು ಪೋ ರೊಟ್ಟಿ ತಿನ್ಬಿಡ್ತಾಯ್ತಾ?
ಏನ ಹುಡುಗ?
ಹೋಯ್ತ್ ಕಣೆ ಆಚೆಗೆ.
ಹುಡುಗಂದೇ ಆಯ್ತವ ಅದೇ ಇವತ್ತು.
ಬಜ್ಜಿ ಕೊಡ.
ಹೋಗು, ಆಚೆ ಕಡೆಗೆ ಹೋಗವ, ಚಿಟ್ಟೆ ಚಿಟ್ಟೆ ಹಾಕೊಂಡು ತಿನ್ನೋಗು.
ಅಲ್ಲಿ ಟಿವಿ ನೋಡ್ಕೊಂಡ್ ತಿನ್ನೋಗು. ಅದು ಹೋಗ್ಕೊಲ್ಲ ನಿನ್ನ ಹುಡುಗಿ.
ಬಿಡು, ತಿಂದು ತಿಂದಿಲ್ಲ.
ಸುಮ್ಮನೆ ತಿನ್ನಕ್ಕವಲ್ಲ, ಹರಿತತೆ.
ತಿನ್ನಿ ಎಲ್ಲ.
ಸರಿ ಆಯ್ತಾ? ಖಾರ ಆಯ್ತಾ? ಉಪ್ಪು ಆಯ್ತಾ? ಸಟ್ಟೆ?
ಇನ್ನೂ ತಿಂದಿಲ್ಲ.
ಚಂದ್ರಮ್ಮ, ಚೆನ್ನಾಯ್ತಾ?
ಹಾ.
ಸೊಸೆ ಅತ್ತೆದ ಪಾಸ್ ಮಾಡಾಯ್ತು, ಚೆನ್ನಾಯ್ತ. ಹ್ಞೂ ಅತ್ತೆ, ಚೆನ್ನಾಗೈತೆ, ಸೂಪರ್ ಅನ್ನು. ರೊಟ್ಟಿ ಪಲ್ಯ ಸೂಪರ್.
ಬೈ.
ರೊಟ್ಟಿ ಪಲ್ಯ ಸೂಪರ್ ಅನ್ನು.
ಮತ್ತೆ ಯಾವ ಮೇಲೆ ಬಿಡಕತ್ತಿರ್ಲಿಲ್ವಾ?
ಅಲ್ಲೇ ಬಿಟ್ಟು ಬಂದಿದ್ದೀನಿ, ಅದ ಸೀದೋಯ್ತೆ ಹೆಂಗ.
ಓ ಹೋಯ್ತಿತ್ ಕಣ್.
ಕೊಡಿ ಕೊಡಿ.
ಆ ರೊಟ್ಟಿ ತೆಗ್ದಾಕ್ ಬರವ.
ಮುಚ್ಚಕೈತಲ್ಲ ಕೈಲಿ.
ಅತ್ತೆ.
ಒಂದ್ ತರಡಾಗಿ ಮಾಡ್ಕೊಂಡ್ ತಿನ್ನೋದ್ಕಿಂತವ ನಮ್ಮಲ್ಲಿ ಪಲ್ಯ ಮಾಡ್ದಾಗ ತಿಂದಿದ್ಯಲ್ಲ, ಸಾಕು.
ಓಲ ಇತ್ತಿಂದಲ್ಲ ಸುಮ್ಮನೆ ಬರೇ.
ಇನ್ನೇನು, ನೀನ್ ಇಷ್ಟು ಪಲ್ಯ ಮಾಡ್ಕೊಂಡ್ ತಿನ್ನೋದ್ಕು ನಮ್ಮಲ್ಲಿ
ಒಂದು ವಾರಕ್ಕೆ ಕೊಟ್ಟೆ ನೀನು.
ಅಲ್ಲಿ ಅರ್ಧ ವರ್ಷ ಐತಲ್ಲ, ಕೊಡ್ಕೊಳ್ತು.
ಮಾಡ್ಕೊಂಡ್ ತಿನ್ನೋದ್ ಬತ್ತು ಬಿಡು, ಕೊಟ್ರೆ ತಿಂದೆ.
ಇದು ಎಲ್ಲಿದು? ಇದು ಅಲ್ಲಿಂದಲೇ.
ಅದು ಎಲ್ಲಾರಾಗ್ಲಿ ಇವ್ರ ಮನಸ್ಸು ಶಾಂತ ಶಾಂತ ಮಾಡಿ ಹೇಳು, ಶಾಂತ ಮನಸ್ಸಿದೆ.
ದೋಸೆ ಸಖತ್ತಾಗಿರುತ್ತೆ. ದೋಸೆಗೆ.
ನಾನು ಹಿಂಗ ಆಯ್ತವ ಗೊತ್ತಿಲ್ಲ ಕಣೆ. ನಿಮ್ದೇ ಅದು ಬೋಟ.
ನಾವಲ್ಲ ಅವರು, ನಮ್ದು ಅಲ್ಲಿ ಇದು ಬಿಚ್ಚಿಟ್ಟಿದೀವಿ ಕಟ್ಟು, ಇದು ಕಸ್ಕೊಂಡೈತಿ ಅಂತ.
ಯಾರನ್ನ ಹೇಳ್ತಾ ಇದೀರಾ?
ನಮ್ ದಡಪ್ಪನ ಮಗಳು. ದಡ.
ಹ್ಮ್, ದೊಡ್ಡಪ್ಪನ ಮಗಳು ಒಳಮಯ್ಯ.
ಅಳಮೆಯ.
ಚೆನ್ನಾಗಿ ಬಿದ್ದಾರ.
ನಂತರ ನಾವಳು ಇಲ್ಲ.
ಏ, ಸ್ವಲ್ಪ ಹೋಲ್ಕೆ ಹಂಗೆಯ, ದೊಡ್ಡಪ್ಪನ ಮಗಳಲ್ವಾ?
ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳಲ್ವಾ? ಹೋಲ್ಕೆ ಹಂಗ್ ಬಂದಿತ್ತು.
ನಮ್ ಗೌಡ್ರು ಹಿಂಗೆ ಇಲ್ಲ, ಅವ್ರು ತೋರ್ಸ್ಕೊಳ್ತಾರೆ, ಸಂಜೆ ಫೋನಲ್ಲಿ ಐತಿ.
ಅಲ್ಲಿ ನಮ್ಮೂರಿಗೆ ಬಂದಾಗ ಅನ್ನಾರಲ್ಲ, ಜಗ್ಗಿದ್ರು ಅಂತಾರಲ್ಲ, ಮುಡ್ಕೊ ಮುಡ್ಕೊ ಅಂತ.
ಯಾರ್ ದೊಡ್ಡಮ್ಮ?
ಇವರ ಕಣೆ.
ಯಾರಂಗವ್ರೆ?
ಸುರೇಶ್ ಕುಮಾರ.
ಸುರೇಶ್ ಕುಮಾರ್ ಇದ್ದಂಗವ್ರ?
ಹಂಗೆ ಮಕ್ಕಳವ್ರಿಗೆ.
ನೋಡಿ, ಲೈಟ್ ಹಾಕಿರ್ಲ.
ಇವ್ರು ಯಾರು?
ನೀನಿದು ಹೇಳಮ್ಮ ನಾನು ಸಖತ್ತ ಬಿದ್ದಿದ್ದು.
ಅದು ಗೊಂಬೆ ಬೇಡ.
ಇದು ಲೈಟ್ ಇದೆಯಾ?
ಇಲ್ಲ, ನನಗೆ ಎರಡು ಕೊಟ್ಟರೆ ಇಲ್ಲಿ.
ದೊಡ್ಡಮ್ಮ, ಬಾ ಇಲ್ಲಿ.
ಯಾರ್ಯಾರು ಕೊಟ್ಟವ್ರ?
ಅದು ಶಾಂತ ಚೆನ್ನಾಗಿ ಮಾಡ್ತಾರೆ.
ನನಗೇನು ಗೊತ್ತಿಲ್ಲ ಯಾರು ಅನ್ನೋದು.
ಯಾರವರು?
ಅವ್ರ ಯಜಮಾನ್ರು. ಆದ್ರೂ ಆಂಟಿ, ಕೊಪ್ರಿ ಸುಲಿದ್ರು ನಿಮ್ಮ ಮನೆಯವರು ಭಾರಿ ಶೋಕಿ ಜಾಸ್ತಿ.
ಸುಮ್ಕರ ಅಲ್ಲ, ಎಲ್ಲೋ ದುಲಿಗೆ ಹೇಳ್ದಂಗೆ ಹೇಳ್ತೀಯಲೇ.
ಇನ್ಯಾರು?
ಫಿಲಮ್ ನೋಡಿದ್ರೆ.
ಇವ್ರು ಕೊಪ್ರಿ ಸುಲಿಯ ದುಡ್ಡೆಲ್ಲ ಶೋಕಿಗೆ, ಬೇರೆ ಕೆಲ್ಸಕ್ಕೆ ಹೋದ್ರ.
ಅಲ್ಲ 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 ಅಲ್ಲ, ಸುಮ್ಕುರ್ರವ ಏನು ತೊಳ್ಕೊಳ್ತೀವಿ?
ಹುಡುಗಿ ಹಿಂಗೆ ತಾನೇ ಇರೋದು.
ಆಟರ್ಗೆ ಹೇಳ್ದಂಗೆ ಹೇಳ್ತಾರಲ್ಲಿ, ಗುಗ್ಗಿಗೆ ಗುಗ್ಗಿ ಹೇಳ್ದಂಗೆ. ನಾನು ಟಿವಿ ನೋಡ್ದಳು, ದೇಶ ಸುತ್ತಳ, ನಿನ್ಗಿನ್ ಡಬಲ್ ದೇಶ ಸುತ್ತಿದ್ದೀನಿ ಅಂತ.
ನೋಡಿಲ್ಲ ಅವರು ನಮ್ಮ ಮನೆಯವ್ರನ್ನ.
ನೋಡಿಲ್ಲ ಒಟ್ಟಿನಲ್ಲಿ ನಾನು.
ಆಂಟಿ, ನಿಮ್ಮ ಮನೆಯವ್ರು ಹೆಂಗ್ ಮದ್ವೆ ಆದ್ರು ನಿಮ್ನ ಅಂತ?
ಕಾಣವ ತಾಯಿ.
ನಿಮ್ ದೇವ್ರಣೆಯ ಮದ್ವೆ ಆಗಿರೋದೇ ಹೆಚ್ಚು.
ನೋಡಿದ್ ನೀ ಹೆಂಗಂತವೆ ಹೌದು.
ನಮ್ ಚಿಟ್ಟಿ.
ಏ, ಅವ್ರ ಯಜಮಾನ್ರೆಲ್ಲ ಸುಮ್ಕುರ.
ಏ, ನಮ್ಮ ಯಜಮಾನ್ರಯ್ಯ ಇದೇನ್ ಹಿಂಗಂತೀರ?
ಅಲ್ಲ,
ಆಗ ಇಲ್ಲಿ ಮದ್ವೆಕ್ಕಿಂತ ಮೊದ್ಲುದು.
ಮದ್ವೆಕ್ಕಿಂತ ಮೊದ್ಲು ತೆಗ್ದಿರೋದು ಕಣ್ ಕೊಂಗಣ.
ಇಲ್ಲ ಕಣೆ, ಅಲ್ಲ.
ಮದ್ವೆಕ್ಕಿಂತ ಮೊದ್ಲು.
ಅಲ್ಲ ಕಣೆ ತಾಯಿ, ಅಲ್ಲ ಅಲ್ಲ.
ನೋಡ, ಹುಡುಗಿ ಮೂಗ್ ಹಿಂಗೆ ಇರೋದು.
ಅಲ್ಲ ಅಲ್ಲ.
ಚಿಟ್ಟೆ ಮೂಗು.
ಫಿಲಮ್.
ನೋಡ್ಕೊಂಡು ನೋಡಿತಾ ನಿಂಗೆ.
ಫಿಲಮ್ ನಾನು.
ಫಿಲಮ್ ನನ್ನ.
ಯಾಕಿಲ್ಲ ಮಾಡ್ಯಾರೆ? ಎಲ್ಲಿಗೆ?
ಹೋಗತ್ತ.
ಪಿಕ್ಚರ್
ನಡಿ ತಡತಕ್.
ಏ, ನಡಿ ಅದು.
ಪಿಕ್ಚರ್.
ಏ.
ನಡಿಯೇ.
ಅವ್ರ ಯಜಮಾನ್ರು.
ಏ ಆವಿಂಗ್ ನಡಿಯತೈ. ಅಯ್ಯೋ, ಸುಮ್ಮನೆ ನಡಿಯ ಸಂಜೆ.
ನೋಡಿಲ್ಲ ಅಲ್ವಾ? ಈಗ ಹೇಳ್ತೀವಿ ಮುಯ್ಯಾಕಿ ಫೋಟೋ ಮಾಡ್ಕೊಂಬಂಗಿ.
ತೋ ನೋಡಿದ್ದೆ ಸುಕ್ರೆ, ಇವ್ರು ಮತ್ತ ಕಬ್ಬಿಸಬೇಕು.
ನೆಕ್ಸ್ಟ್ ಫಿಲಮ್ ಅಲ್ಲಿ ಹೀರೋ ಆಗಿ ಮಾಡ್ತವ್ರೆ, ಹೀರೋಯಿನ್ ನಿನ್ನೆ ತಾತನಾಗ ಹೋಯ್ತೀಯಾ?
ಅಲ್ಲ ಕಣ್ಬಿಡ, ಬೇಡ ನಾನು ಯಾವ್ದು ಬೇಡ ನಂಗೆ. ಏ ನಡಿಯ ಸಂಜೆ, ನೀನು ನಿನ್ ಬರೀ ಆಟ ಆಡ್ಕೆ ಕುತ್ಕೊಬೇಡ ನೀನು ಕೇಳ್ದವ್ ನೀನು.
ಕೊಡ, ಯಾರು ನೋಡೋದ?
ಯಾರು ಇವ್ರು? ಯಾರು ಹೇಳು?
ಅವ್ರು ಯಾರೋ ಗೊತ್ತಿಲ್ಲ ಒಟ್ಟಿಗೆ.
ಶಾಂತ ಆಂಟಿ ಕಣ, ನಿನ್ ಕುಕ್ರಸ ಶಾಂತ ಆಂಟಿ ಅವ್ರ ಮದ್ವೆ ಆದಾಗಲ್ಲ, ಅವ್ರ
ಶಾಂತ ಆಗ ಮಜಾದಾಗ ಹಂಗಿದ್ಲ.
ಈಗ ನನ್ ಬಾವನ್ ಮಗ್ಳು ಮದ್ವೆಲಿ
ಬಾವನ್ ಮಗಳು ಮದ್ವೆ.
ಓ.
ಶಾಂತ ಇದಿರ್ಲಿಲ್ವಾ?
ಏ ಬಂಗು.
ಏ ಮುಖ ತೊಳ್ದವ್ರೆ ಒಟ್ಟು.
ಇಲ್ಲ.
ಸಾಕಷ್ಟು ಇದ್ದಾಗ ತೊಳ್ದವ್ರೆ.
ಇಲ್ಲ, ಆಗ ಅಷ್ಟಿತ್ತಿಲ್ಲ ಬಂಗು. ಬಂಗ್ ಅಷ್ಟಿತ್ತಿಲ್ಲ ಒಟ್ಟಿಗೆ ಒಂದ್ ಸ್ವಲ್ಪ ಸ್ವಲ್ಪ ಇತ್ತು, ಇಷ್ಟಿತ್ತಿಲ್ಲ, ಕೊನೆ ಕೊನೆಗೆ ಆಯ್ತು.
ಮುಖ ಎಡಿಟ್ ಮಾಡವ್ರೆ ಒಟ್ಟು, ಅಷ್ಟಿರ್ಲಿಲ್ವಾ? ಬಾ.
ಅಷ್ಟಿ ಇತ್ತಿಲ್ಲ ಒಟ್ಟಿಗೆ.
ಬಂದ್ರ ಇಲ್ಲೇ ಕುತ್ಕತೀಯಾ?
ನಡೀರೇ ನಡಿ.
ಈಗ್ಲೇ ಸ್ವಲ್ಪ.
ಅಲ್ಲೇ ಕುತ್ಕೊಳಕ ಅಂತ.
ಕೆನ್ನೆಲ್ಲ ಗುಂಡ್ ಗುಂಡ್ಗೋವೆ.
ಆಗ ದಪ್ಪ ಇದ್ರು.
ದಪ್ಪ ಇದೆ, ಇದು ಎಲ್ಲ ವಯಸ್ಸಿತ್ತಿಲ್ಲ.
ಏ ನನ್ನ ಪ್ಯಾಂಟ್ ಯಾವಾಗ ಹೊತ್ಕೊ ಬಂದೆ ಹೇಳು? ಹಾ, ಅದಕ್ಕೆ ಕಾಣಿಸ್ತಿರ್ಲಿಲ್ಲ, ಮಿಸ್ ಆಗಿತ್ತಿದ್ನು.
ಇಲ್ಲ, ಇದು ನಂದೇ.
ಒಣಗಾಕಿ ಹೊತ್ಕೊ ಬಂದ್ಯಾ? ಅಲ್ಲಿ ಟೆರೇಸ್ ಮೇಲೆ ಒಣಗಾಕಿದ್ಮೇಲೆ ಎಲ್ಲ ಬಿದ್ದೈತ್ ಕೆಳಗಡೆ, ತಗೊಂಡಿದ್ಯಾ? ಅದಕ್ಕೆ ಮಾಡ್ತಾ ಇದ್ದೀನಿ.
ನೀನು
ಈಗ ಡಿಗ್ರಿ ತಾನೆ ನೀನು?
ತಿಂಡಿ ಸಖತ್ ಕಲರ್ ಗಿಲರ್ ಗಾನವಿ ಸಣ್ಣಗೆಲ್ಲ
ಅವಳ ಫೇಸ್ ಇವಾಗ ಚೆನ್ನಾಗೈತಿ. ಬಾ.
ಕಾಲ ಮಾಡು.
ಗೈಸ್, ನಾವು ಎಲ್ಲ ಹೋಗ್ಬೇಕಾಗಿತ್ತು. ಅಮ್ಮ ಮತ್ತು ನಾನು, ತಂಗಿ, ಮಗ ಮೂರು ಜನ ಹಾಸನಕ್ಕೆ ಹೋಗ್ಬಿಟ್ಟು ಬಂದು. ನಮ್ಮ ರಿಲೇಷನಲ್ಲಿ ಒಂದು ಒಬ್ಬರಿಗೆ ಪಾಪು ಆಗಿತ್ತು, ಅವ್ರನ್ನ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು ಬೆಳಗ್ಗೆ 11:30ಲಿ. ಇವಾಗ ಬರೋ ಅಷ್ಟ್ರಲ್ಲಿ 3:30 ಆಯಿತು. ಮನೆಗೆ ಹೋಗ್ಬಿಟ್ಟು ಬೆಳಗ್ಗೆಯಿಂದ ದೊಡ್ಡಮ್ಮನೂ ಮತ್ತು ಆಂಟಿ ನನ್ನ ಮಗಳನ್ನ ಮೂರು ಜನನು ತೋಟದ ಹತ್ರ ಬಿಟ್ಬಿಟ್ಟು ಅವ್ರು ಬಂದರು ತೋಟದ ಹತ್ರ. ನಾವು ಹೋಗಿ ನೋಡಿಕೊಂಡು ಬಂದು ಇವಾಗ ಹಸ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅನ್ನ ಮಾಡ್ಕೊಬರೋಣ ಬೇಗ ಬಂದರೆ ಅಂತ ಅಂದ್ಕೊಂಡೆ. ಅನ್ನ ಮಾಡೋಕೆ ಟೈಮ್ ಇರಲಿಲ್ಲ, ಹಾಗಾಗಿ ವಡೆ ಚಕ್ಲಿ ಹಬ್ಬದ ವಿದ್ವಲ್ಲ ಅದನ್ನು ತಗೊಂಡು ಇವಾಗ ಬಂದೆ. ಎಲ್ಲ ಕೂತ್ಕೊಂಡು ತಿಂತಾ ಇದ್ದೀವಿ. ಆಂಟಿ ಬಾಳೆಲಿ ಉಳ್ಕುಯ್ತಿದ್ದಾರೆ.
ಅಮ್ಮ ನೀರು.
ಡ್ಯೂಟಿ.
ನೀರು ಮಮ್ಮಿ ಅದ್ರಲ್ಲಿ ಬಿಡು, ನೀರೈತಲ್ಲ ಅಲ್ಲಿ
ಎಲ್ಲೈತೆ? ತಂದಿದ್ಯಾ? ಹೋಗವಲ್ಲ, ಐತ್ ಬಿಡಿ.
ಮಕ್ಕಳಿಗೆ.
ಇವಳು ಕೊಡು.
ಸೊಳ್ಳೆ ಕಟ ಅದು ಹಚ್ಚಿದ್ಮೇಲೆ ಸೊಳ್ಳೆ ಇಲ್ಲ ಅಲ್ವಾ? ಕರ್ಜಿಕಾಯ್ತಲ್ಲಿ ಕೊಡುವ ಎಲ್ರಿಗೂ ಮಮ್ಮಿ.
ಇದು ಇಲ್ಲೈತೆ.
ಕೊಟ್ಟೆ.
ಬಾಯಿಗೆ ಹಾಕ್ಯಾತಿ.
ನಂಬಿರೋ ಜಾಸ್ತಿ ಕಡಿತಾ ಇಲ್ಲ ಅವು.
ನಾಲ್ಕಲ್ಲ ತಂದಿದ್ದು,
ಸಂಜು, ಇಲ್ಲೈತ್ ಕೊಳೆ.
ಯಾಕಂದ್ರೆ ಇವಳೊಂದು ಅರ್ಧಕ್ಕೆ ಕಡ್ದು ಇಟ್ಟಾಳೆ.
ಬೇಡ ಬೇಡ,
ಶಾಂತ ಶಾಂತ, ನಿನ್ಗೆ ಕರ್ಜಿಕಾಯಿ ಕೊಡ್ಲಿವೇನ?
ಬಾಯಿಗೆ ಹಾಕಿ ಬಡ್ಕಣವ ಉಸ್ತೀದ ಕೊಟ್ಟೈತೆ. ನಾನು ಹಾಕೈತೀನಿ ಬಾಯಿಗೆ ಹಾಕಿ.
ಔಷಧ ಹಾಕೊಂಡ್ಲವ ಈಗ ನೋಡಿ ಸೊಳ್ಳೆಗಳು.
ಹಾಕತೀನಿ ಅನ್ನೋದು ಇದು
ಅಯ್ಯೋ ಬೇಡ ಕಡೆ, ಎಲ್ದು ಮುಸ್ಕಾಕೋದು ತಿನ್ನೋದು ಮುಸ್ಕಾಕ.
ಚಂದ್ರ ನೆಲಗೆ
ನಾನು ಓಯ್ ನಿಮ್ಮ ಅಮ್ಮ ನಮ್ಮ ತಿಂದಿಂದಳೆ ಅಂತಂತೆ ಹಂಗಂದಿಟ್ಕೊಂಡು ಬರೋ ತಕ್ಕೊಳ್ಳೋದು.
ಈಡ ಮಾಡಿದ್ಮೇಲೆ ಹೇಳ್ತೀನಿ ತಡಿ.
ನೀರು ಕೊಡು ಅನ್ನೋದು, ತಿಂದೆಟ್ಗೆ ನೀರು ಕೊಡು ಬಾಯಿ ನೀನದು.
ನಾನು ಮುಸ್ತಕ್ ಹಾಕ್ಬೇಡಿ, ಅವಳು ಯಾವಾಗ ತಿಂದ್ ಕಳೆ ಮಾಡ್ತಾಳೆ ತಗೊಂಡು ಸುಮ್ ತಿಂತಾ ಇರ್ಲಿ.
ಆಂಟಿ, ಅವಳಿ ಲೂಸ್ ಮೋಷನು ಎಲ್ಲ ಚಕ್ಲಿ ತಿಂತ.
ಎಲ್ಲಾನು ತಿನ್ಕತ್ತು, ಒಂಚೂರು ಏನು ಕೊಟ್ಟಲ್ಲ ನಮಗೆ. ಆಮೇಲೆ ಏನಂತ ಗೊತ್ತಾ ಬತ್ತಾವ್ರೆ ಅಂದಾಗ ಅಮ್ಮ ಬೈತೇನೋ, ಯಾಕೆ ಈ ಅವ್ರಿಗೆ ಕೊಟ್ಟು ತಿನ್ನು ಅಂದು.
ಹತ್ತುತ್ಕಡೆ ಕೊಡು ಅಂತಂತೆ ಅವ್ರಿಗೂ ಅಂತ.
ಇವ್ರಿಗೆ ಕೊಟ್ಟು ತಿನ್ನು ಅಂದಿತ್ತು, ನಾನು ಒಬ್ಳೆ ತಿನ್ಕೊಂಡೆ, ಅಮ್ಮ ಬೈತೆ ಅಂತೈತೆ.
ನಮಸ್ಕಾರ, ನೀನೇ ತಿನ್ಬಿಡ.
ನಾವ್ ಹೇಳ್ತೀವಿ ಸುಮ್ಮನೆ ಬೈಬೇಡ ಅಂತ ಹೇಳ್ತೀವಿ ಎಂದು ತಿನ್ಕತ್ತು.
ಯೋಸವೆ ಯೋಸವೆ ಅಂತ
ಹೊರಗಡೆಗ್ ಬಂದ್ರೆ ಮಕ್ಳು
ಪುಟ್ಟ ಮಲ್ಲಿ, ನನ್ನ ಪುಟ್ಟ ಮಲ್ಲಿ, ನನ್ನ ಪುಟ್ಟ ಮಲ್ಲಿ. ಏಯ್.
ಕಿತ್ಕೋತೀನಿ ಫೋನ.
ಅಜ್ಜಿಗೂ ಆಂಟಿಗೂ ಯಾಕೆ ಕೊಡ್ಲಿಲ್ಲ ನೀನು? ನನ್ನ ಮನೆಯಿಂದ ಹೇಳ್ ಕಳ್ಸಿದ್ದಾನೆ, ಆಪಲ್ ಎಲ್ಲ ಕೊಟ್ಟು ಕಳ್ಸಿದ್ದೆ ತಾನೆ ನಿನ್ಗೆ. ಎದೆ ಉರಿತದವ ತಿಂದ್ರೆ.
ಅಜ್ಜಿ ಬೇಡ ಅಂತು.
ಏನೇ?
ಅಜ್ಜಿ ಬೇಡ ಅಂತು.
ಬೇಡ ಅಂತ ನೀವೇ ಬೇಡ ಅಂದ್ಬಿಟ್ಟು ಮಗಿನ್ ದೂರ್ತಿರಲ್ಲ ನೀವು.
ಪಾನಿಗಂತೂ ತಿಂದೆ ಅಲ್ಲ ಆದ್ಮೇಲೆ.
ತಿಂದಾದ್ಮೇಲೆ ಎರಡ್ ಮಡಿ ಕಡೆ ಎರಡವೇ ಎಡವೆ ಅಂತ ತಂದೆ ಅಂತೀನಲ್ಲ.
ಸಂಜೆ ಅಂದ್ರು ಕೊಡ್ತತ್ತಲ್ಲ.
ಎಡವೆ ಎಡವೆ. ಕೊಡ್ಬಲ್ಲ.
ಹೋಗಿ ಹೆಂಗಾರ ತಿನ್ನೋಗಿ.
ಅಮ್ಮಕ್ಕ ಇನ್ನೇ ಮಾಡೋಣ, ತಿನ್ನು ತಿನ್ನು ನಾನು.
ಚಕ್ಲಿ, ಆಪಲ್ಲು ಮತ್ತೆ ಪಾಪ್ಕಾರ್ನ್ ಎಲ್ಲ ಮಾಡ್ಬಿಟ್ಟು ಕೊಟ್ಟಿದ್ದೆ.
ಆಗ
ಅಜ್ಜಿಗೂ ಆಂಟಿಗೂ ಕೊಡು ಅಂತ.
ಎರಡೆರಡವೆ ಅಂತ ತಿನ್ನಿ ಅಂತ ನೀನು ಏನ್ ಮಾಡ ನೆಗೆ ನೆಗೆ ಸಾಕಾಗತ್ತೆ ಕಣವತ್ತಿಗೆ.
ಆಂಟಿ ತೋಟದ ಹತ್ರದಿಂದ ಇವಾಗ ನಮ್ಮ ತೋಟದ ಹತ್ರ ಬಂದ್ಬಿಟ್ಟು ಹಸು ಎಲ್ಲ ಇಟ್ಕೊಬಂದು ಮಿಷಿನ್ ಹತ್ರ ಕಟ್ಟಾಕಿ ಹಿಂಡಿ ಎಲ್ಲ ಕೊಟ್ಬಿಟ್ಟು ಇವಾಗ ಬದ್ನಲ್ಲಿ ಬಂದು ಕೂತ್ಕೊಂಡು ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ವಿ. ಆಂಟಿನೂ ಕೂಡ ಬಂದರು. ಅಡಿಕೆ ಕಾಯಿನ ದೊಡ್ಡಮ್ಮನ ಮತ್ತು ಅಮ್ಮನೂ ನಮ್ಮ ಹೊಲದ ಪಕ್ಕ ಒಂದು ಎರಡು ಮರ ಇದೆ, ನಮ್ಮ ಅಣ್ಣ ತಮ್ಮದಿರುತ್ತೆ, ಅದರಲ್ಲಿ ಆಯ್ಕೆ ಬಂದ್ಬಿಟ್ಟು ಅಡಿಕೆ ಕಾಯಿನ ಸುಲಿತಾ ಇದ್ದಾರೆ. ನಮ್ಮ ಯಜಮಾನ್ರು ಬಂದರು ಚಂದ್ರಾಪಟ್ಟಣದಿಂದ, ಅವರು ಹಾಲು ಕರ್ಕೊಂಡು ಬರ್ತಾರೆ. ಎಲ್ಲ ಒಳಗಡೆ ಕಟ್ಟಾಕ್ಬಿಟ್ಟು ಹಿಂಡಿ ಎಲ್ಲ ಕೊಟ್ಟಿದ್ದೀನಿ, ಇನ್ನೇನಿಲ್ಲ ಕೆಲಸ, ಹಾಲು ಕರಿಯೋದಷ್ಟೇ. ಅವ್ರು ಕರ್ಕೊ ಬರ್ತಾರೆ, ನಾವು ಹೊರಡ್ತೀವಿ ಮನೆಗೆ. ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.